Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಈ ವಿಡಿಯೋ ಎಲ್ಲ ನೋಡ್ತೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿಗೆ ಪರವಾಗಿಲ್ಲ, 3/4% ನಮ್ಮ ಮನೆಯೆಲ್ಲ ಕ್ಲೀನ್ ಆಗಿದೆ ಆಲ್ಮೋಸ್ಟು. ಫ್ರಿಜ್ಜೆಲ್ಲನೂ ಎಲ್ಲ ಜೋಡಿಸಿದ್ದು ನನ್ನ ಮಗಳೇ, ನಂದು ಏನೂ ಇಲ್ಲ ಇದರಲ್ಲಿ, ಸಾಮಾನು ತಂದು ಹಾಕಿದ್ದಷ್ಟೇನೆ. ಇದೆಲ್ಲ ಕೂಡ ಅಷ್ಟೇ. ಅಡುಗೆ ಮನೆ ಆರ್ಗನೈಸ್ ಏನಿದೆ ಇದ್ದಿದ್ರಲ್ಲಿ ನಾವೇನು ಹೊಸ್ದಾಗಿ ಯಾವುದೂ ಐಟಮ್ಸ್ ಯಾವುದೂ ತಗೊಂಡು ಬಂದಿಲ್ಲ ಫ್ರೆಂಡ್ಸ್. ನಾನು ಯಾವುದೂ ಐಟಮ್ಸ್ ಯಾವುದೂ ತಗೊಂಡು ಬಂದಿಲ್ಲ, ಎಲ್ಲನೂ ಇದ್ದಿದ್ದೆ ಏನಿತ್ತು ಅದೆಲ್ಲ ನಾವು ಕಂಟು ಮೂಟೆ ಕಟ್ಟಿಟ್ಟಿದ್ದೆ. ಸಿಕ್ಕಾಗ ನನಗೂ ಯಾವ್ದು ಇಷ್ಟ ಆಗುತ್ತೆ ಐಟಮ್ಸ್ ಎಲ್ಲನೂ ತೊಗೊಂಡು ಬಂದಿದ್ದೆ. ತೊಗೊಂಬಂದಿರೋದೆಲ್ಲನೂ ಕೂಡ ಮೂಟೆಲಿ ಹಾಕಿಟ್ಟಿದ್ದೆ. ಅದನ್ನ ಇಲ್ಲಿ ಸ್ವಲ್ಪ ನೀಟಾಗಿ ಜೋಡಿಸಿದ್ದೀನಿ ಅಷ್ಟೇ. ಹೆಂಗಿದ್ರು ನಾನು ವ್ಲಾಗ್ ಮಾಡ್ತೀನಲ್ವ, ವ್ಲಾಗಿಗೋಸ್ಕರ ಏನಾದರೂ ಒಂದು ಐಟಮ್ಸ್ ಬೇಕಾಗುತ್ತೆ, ಒಂದು ತೊಳೆಯೋದು ಬೇಕಾಗುತ್ತೆ, ಎಮರ್ಜೆನ್ಸಿ ಏನಾದರೂ ಒಂದು ರೆಸಿಪಿ ತೋರಿಸ್ಬೇಕಾಗಿರುತ್ತೆ. ಹಂಗಾಗ್ಬಿಟ್ಟು ಆವಾಗ ನಮಗೆ ಒಂದು ಪಾತ್ರೆನೋ ಪಡ್ಗನೋ ಒಂದು ಸ್ಪೂನು ಅವೆಲ್ಲನೂ ಅಗತ್ಯ ಇರುತ್ತೆ. ಹಂಗಾಗಿ ಅವನ್ನ ಹೊರಗಡೆ ತೆಗೆದಿದ್ದೀನಿ. ಅವೆಲ್ಲನೂ ಆಗಾಗ ತಂದು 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 ಇಷ್ಟ ಆಗಿದೆ ಅಂತ ಇಟ್ಟಿದ್ದೆ, ಬಟ್ ಅಲ್ಲಿ ನಮ್ಮ ಮನೇಲಿ ಜೋಡಿಸೋದಕ್ಕೆ ಜಾಗ ಇರಲಿಲ್ಲ. ಹಂಗಾಗಿ ಇವಾಗ ಇನ್ನೇನು ಸ್ವಲ್ಪ ಇಲ್ಲಿ ಸುಮಾರಿಗಿದೆ, ಇಲ್ಲೂ ಕೂಡ ಅಂಥ ದೊಡ್ಡ ಜಾಗ ಏನಿಲ್ಲ, ಅದರಲ್ಲೇ ನಾವು ಒಂದರೊಳಗೊಂದು ಹಾಕಿ ಇಟ್ಟಿದ್ದೀವಿ ಸುಮಾರಿಗೆ. ಅದು ಯೂಸ್ ಆಗುತ್ತೆ. ಏನಕ್ಕೆ ಅಂತಂದರೆ ಯೂಟ್ಯೂಬ್ ಮಾಡೋದಕ್ಕೆ, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ವ, ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಯಾವುದಕ್ಕಾದರೂ ಒಂದು ಸ್ವಲ್ಪ ಅಡುಗೆ ಮಾಡೋದಕ್ಕೆ ಸ್ಪೂನು, ಪಾತ್ರೆ, ಒಂದು ಒಗ್ಗರಣೆ ಹಾಕೋ ಬಾಣಲಿ ಚಿಕ್ಕದು ಹ್ಯಾಂಡ್ ಇರುತ್ತಲ್ವ ಅದಕ್ಕೆ ಅದೆಲ್ಲದು ಯೂಸ್ ಆಗುತ್ತೆ. ಅದೆಲ್ಲ ಕಟ್ಟಿಟ್ಬಿಟ್ಟಿದ್ದೆ, ಅದನ್ನೀಗ ಹೊರಗಡೆ ತೆಗ್ದಿದ್ದೀವಿ ಅಷ್ಟೇ. ನೋಡೋದಕ್ಕೆ ಹಂಗೆ ಕಾಣುತ್ತೆ. ನಾವು ಹೊಸ್ದಾಗಿ ಏನು ಮನೆಗೆ ಬಂದಿದ್ದೀನಿ ಅಂತ ಏನೂ ತಗೊಂಡಿಲ್ಲ, ತಗೊಳ್ಳೋ ಅಷ್ಟು ನಮಗೆ ಕೆಪಾಸಿಟಿನೂ ಇಲ್ಲ. ಸದ್ಯಕ್ಕೆ ಇದ್ದಿದ್ರಲ್ಲಿ ನಾವು ಈ ಥರ ಆರ್ಗನೈಸ್ ಮಾಡ್ಕೊಂಡು ಇದ್ದೀವಿ. ಮನೆ ಬಿದ್ದೋಗಿದೆ, ಅದ್ರ ಸಲುವಾಗಿ ನಾನು ಬಂದಿರೋದು. ಓಕೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಕೂಡ ಒಂದು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ಟೋರೇಜ್ ಆಗಿತ್ತು. ನನಗೆ ಒಂದು ಸ್ವಲ್ಪ ಫುಲ್ಲು ಹುಷಾರಿಲ್ದಂಗೆ ಆಗೋಗ್ಬಿಟ್ಟಿತ್ತು. ಏನು ಅಂತಂದರೆ ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗಿದ್ದಾಗೋಯ್ತು, ಅದು ಇದು ಸಾಮಾನು ಐಟಮ್ಸ್ ಎಲ್ಲ ತಂದಿದ್ದು, ಅದನ್ನೆಲ್ಲ ಪಾತ್ರೆಗಳೆಲ್ಲ ತೊಳೆದಿದ್ದು, ಮತ್ತೆಲ್ಲ ದಬಾಕಿದ್ದು. ಪಾಪ ನನ್ನ ಮಗಳು 3/4% ನನ್ನ ಮಗಳು ಕೂಡ ನಾನು ಮಾಡೋ ಕೆಲಸದಲ್ಲಿ ಅರ್ಧಕ್ಕರ್ಧ ಅರ್ಧ ಏನು ಅರ್ಧಕ್ಕಿಂತ ಜಾಸ್ತಿನೇ ಅದು ನನ್ನ ಮಗಳು ಕೆಲಸ ತಗೊಂಡ್ಲು ಪಾಪ ನನ್ನ ಕೈಯಿಂದ. ನಾನು ಬರೀ ತಿಕ್ಕಿದ್ದಷ್ಟೇ ತೊಳೆದಿದ್ದ, ತಿಕ್ಕಿದ್ದಷ್ಟೇ ಅಲ್ಲಿಂದ ಸಾಮಾನು ಐಟಮ್ಸ್ ಹಾಕಿದ್ದು, ಗಂಟು ಮೂಟೆ ಕಟ್ಟಿದ್ದು, ಪರದಾಡಿದ್ದು ಅಷ್ಟೇ. ನನ್ನ ಕೈಲಿ ಆಗಲಿಲ್ಲ, ಅಷ್ಟು ನಾನು ಸುಧಾರಿಸ್ಕೊಳ್ಳೋದಾಗೋಯ್ತು. 3/4% ಎಲ್ಲ ಕೆಲಸನೂ ನನ್ನ ಮಗಳು ತೊಳೆದು ತಿಕ್ದಂಗೆ ತೊಳೆದಿದ್ದು, ಎಲ್ಲ ದಬಾಕಿದ್ದು, ಬಾಕ್ಸನ್ನೆಲ್ಲ ಜೋಡಿಸಿದ್ದು, ಆರ್ಗನೈಸ್ ಮಾಡಿದ್ದು ಎಲ್ಲ ಮಾಡಿದ್ರೂ ನನಗಿನ್ನೂ ಕೂಡ ಅದನ್ನ ನೆನೆಸ್ಕೊಂಡ್ರೆ ಕೂಡ ಆಯಾಸ ಆಗ್ತಾಯಿದೆ. ಅಷ್ಟೊಂದು ಸ್ಟ್ರೆಸ್ ಆಗಿಬಿಡ್ತು. ನಾನು ಅಂದ್ಕೊಂಡಿರಲಿಲ್ಲ ದಿಢೀರಂತ ನಾನು ಹಿಂಗೆ ನಮ್ಮ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗ್ತೀನಿ ಅಥವಾ ನಮ್ಮ ಮನೆಯಿಂದ ಇನ್ನೊಂದು ಮನೆಗೆ ಬರ್ತೀನಿ ಅಂತ ನಾನು ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ದಿಢೀರಂತ ಅದು ಮನೆ, ತುಂಬ ಹಳೆ ಮನೆ, ಅದು ಮಣ್ಣಿನ ಮನೆ ಬಿದ್ದೋಗ್ಬಿಡ್ತು. ಇವಾಗ ಅದನ್ನು ಸದ್ಯಕ್ಕೆ ರೆಡಿ ಮಾಡಿಸ್ತೀವಿ, ಸದ್ಯಕ್ಕೆ ನಾವೆಲ್ಲೋ ಇರ್ತೀವಿ ಅನ್ನೋದಕ್ಕೆಲ್ಲನೂ ಅದು ಕನಸಿನ ಮಾತು. ನನ್ನ ಮಗಳು ಕಟ್ಕೊಂಡು ನಾನು ಎಲ್ಲಿರೋದು, ಏನು ಮಾಡೋದು, ಹಂಗಾಗ್ಬಿಟ್ಟು ಮನೆ ಫುಲ್ ಅದ್ರದ್ದು ಒಂದು ವೀಡಿಯೋ ತಗೊಂಡಿದ್ದೆ. ಹಿಂಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲಿ ತಲೆ ಮೇಲೆ ಬೀಳುತ್ತೋ ಅನ್ನೋ ಒಂದು ಭಯದಲ್ಲಿ ಗಾಬರಿಲಿ ನಾನು ಅದನ್ನು ಆನೇ ಮಾಡಿಲ್ಲ. ಕ್ಯಾಮ್ರಾ ಆನ್ ಮಾಡಿದ್ದೀನಿ, ಆ ರೆಡ್ ಬಟನ್ ಒತ್ತಿಲ್ಲ, ಒತ್ತಿದ್ದೀನಿ ಅಂತ ಅಂದ್ಕೊಂಡು ವೀಡಿಯೋ ಮಾಡಿದ್ದೀನಿ. ಮನೆಗೆ ಬಂದು ಚೆಕ್ ಮಾಡ್ತೀನಿ, ಅದನ್ನು ಮಗಳಿಗೆ ತೋರ್ಸೋಣ ಅಂತ, ಅದು ಇರಲಿಲ್ಲ ವೀಡಿಯೋ.
ಹಾಗಾಗಿ ಅದು ಮಿಸ್ ಆಯಿತು. ಇನ್ನೊಂದು ಸಲ ನೆಕ್ಸ್ಟ್ ಹೋದಾಗ ನಾನು ಅದು ಕ್ಯಾಬ್ ಅದನ್ನು ವೀಡಿಯೋ ತಗೊಂಡು ಬರ್ತೀನಿ. ಹೋಗಬೇಕು ನಾನು ನಾಳೆ ನಾಡ್ದ್ರಲ್ಲಿ ಹೋಗಬೇಕು. ಬೀಗ ಅದು ಬೀಗದ ಕೀ ಹಾಕಿಲ್ಲ, ಬರೀ ಲಾಕ್ ಇರುತ್ತಲ್ವ ಬೀಗದ್ದು, ಡೋರ್ ಲಾಕ್ ಕೊಡ್ತಾರಲ್ವ, ಅದನ್ನು ಹಾಕೊಂಬಂದಿದ್ದೀನಿ. ಇನ್ನೊಂದು ಕಾಯಿ ಇರುತ್ತಲ್ವ, ಬೀಗದ ಕಾಯಿ ಅಂತಾರಲ್ವ, ಅದನ್ನು ಹಾಕಿಲ್ಲ ನಾನು. ಒಂದು ಮಂಚ ಇದೆ, ಒಂದು TV stand ಇದೆ, ಅದನ್ನು ಇಲ್ಲಿ ಇಡೋಕ್ಕೂ ಜಾಗ ಇಲ್ಲ, ಅದನ್ನು ತರೋಕ್ಕೂ ಆಗಲಿಲ್ಲ. ಮತ್ತು ಅಲ್ಲಿಂದ ತಂದರೂ ಕೂಡ ಅಲ್ಲಿ ಕೆಳಗ್ಲಿಂದನೇ ನಮ್ಮ ಮನೆಗೆ ತಂದು ಕೊಡೋರು ಯಾರೂ ಇಲ್ಲ. ಹಾಗಾಗಿ ಒಂದು ಮಿಷಿನು, ಒಂದು TV ಅಲ್ಲೇ ಇದೆ, ಕೆಳಗಡೆನೇ ಇದೆ. ಪರವಾಗಿಲ್ಲ, ಓನರ್ ಆಂಟಿಯವರಲ್ಲಿ ಬೀಗ ಹಾಕ್ತಾರೆ. ಹಂಗಾಗಿ ಆ ಒಂದು ಸೇಫ್ಟಿಯಲ್ಲಿ ನನ್ನ ಹಾಸಿಗೆನೂ ಮತ್ತು ಒಂದು TV stand, ಒಂದು ಮಿಷಿನು ಅಲ್ಲೇ ಕೆಳಗಡೆ ಇರೋದ್ರಿಂದ ಯಾರಾದರೂ ಸಿಕ್ಕರೆ ನಾನು ನೋಡಿ ಅದನ್ನು ಐಟಮ್ಸ್ ಹಾಕೊಂಬರ್ಬೇಕು. ವೆಯ್ಟ್ ಮಾಡ್ತಾಯಿದ್ದೀನಿ, ನಾಳೆ ಯಾರಾದರೂ ಸಿಗ್ತೀವಿ. ನಾನು ಗಾಡಿ ತಗೊಂಡಿರೋ ಶೋರೂಮ್ ಪಕ್ಕದಲ್ಲೇ ಇದೆ, ನಮ್ಮ ಮನೆ ಪಕ್ಕದಲ್ಲೇ ಇರೋದು ನಾನು ಗಾಡಿ ತೊಗೊಂಡಿರೋ ಶೋರೂಮು. ಇದಕ್ಕಿದ್ದಂಗೆ ನನಗೆ ಮೊನ್ನೆ ದಿನ ಏನಾಯಿತು ಅಂದರೆ ಗಾಡಿ ಕೆಟ್ಟೋಗ್ಬಿಡ್ತು ಫ್ರೆಂಡ್ಸ್. ಹೆಂಗಾಯಿತು ಅಂತಂದರೆ, ನಾನು ಏನಕ್ಕೋ ಹೋಗಿದ್ದೆ, ನಾನು ಕಾಫಿ ಪೌಡ್ರು ಇಲ್ಲ ಥರ ನನಗೇನೆ on the way coffee powder ಥರನ ಬೆಳಗ್ಗೆ ಇನ್ನೇನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗೋಕ್ಕಾಗಲ್ಲ. ಹಾಲೂ ಇದ್ದರೆ ಹಾಲು ಅಥವಾ ಕಾಫಿ ಪೌಡ್ರು ಮತ್ತು ಹಾಲು ಎಲ್ಲ ಥರನ, ಕಾಫಿ ಪೌಡ್ರು ಫುಲ್ ಇರಲಿಲ್ಲ, ಹಾಗೆ ಹಾಲು ತಗೊಂಡು ಬರೋಣ ಅಂತ ಹೋಗಿ ಹೊರಟಿದ್ದೆ ನಾನು. ಹಂಗೆ ನನ್ನ ಮಗಳು ಏನೋ ನನಗೆ ಬಾದಾಮಿ ಹಾಲು ತಂದು ಕೊಡಮ್ಮ ಅಂತಂದ್ಲು. ಬಾದಾಮಿ ಹಾಲು ಇಲ್ಲೊಂದು ಬೇಕ್ರಿಲಿ ಕೇಳಿದೆ, ಅಲ್ಲಿ ಇಲ್ಲ ಅಂತಂದರು. ಇಲ್ಲೇ ನಾವು ಹೋಗ್ತಾ ಆದಮೇಲೆ ಸ್ವಲ್ಪ ದೂರ ಆದಮೇಲೆ ಸಿಗುತ್ತೆ. ಅಲ್ಲಿಂದ ಹತ್ಲಾಗ ಮತ್ತೆ ಇನ್ನೊಂದು ಬೇಕ್ರಿಗೆ ಹೋಗ್ಬೇಕಾಗಿತ್ತು, ಅಲ್ಲಿವರೆಗೆ ಹೋದೆ. ಬೇಕ್ರಿಗೆ ಹೋದ ತಕ್ಷಣ ನಾನು ನಿಲ್ಲಿಸ್ಬೇಕು ಅನ್ನೋ ಮೂಮೆಂಟಲ್ಲೇ ನನ್ನ ಗಾಡಿ ನಿಂತೋಯ್ತು. ಆದರೆ ಅಲ್ಲಿ ಅದಕ್ಕಿಂತ ಮುಂಚೆ ಒಂದು 3 ದಿನ ಮುಂಚೆ ಗಾಡಿ ಯಾಕೋ ಒಂಥರ ನನಗೆ ಯಾಕೋ ಅನ್ಕಂಫರ್ಟಬಲ್ ಅನಿಸ್ತಿತ್ತು. ಎಕ್ಸ್ಲೇಟ್ರ್ ಕೊಡುವಾಗ ಎಕ್ಸ್ಲೇಟ್ರ್ ಕೊಟ್ಟರೆ ಬುರ್ರ್ ಅಂತ ಹೋಗೋದು, ಬಿಟ್ಟರೆ ಹಾಗೆ ಸ್ಲೋ ಆಗೋದು. ಏನಕ್ಕೆ ಹಿಂಗೆ ಆಗ್ತಿದೆಯಲ್ಲ ಈ ಗಾಡಿ, ಆ ಥರ ಇರಲಿಲ್ವಲ್ಲ ಅನ್ನೋದು, ಹೊಸ ಗಾಡಿ ಆ ಥರ ಏನೂ ಇರಲಿಲ್ವಲ್ಲ ಅನ್ನೋದು ಒಂದು ಮೈಂಡಲ್ಲಿತ್ತು. ಏನಕ್ಕೆ ಆ ಥರ ಆಗ್ತಾಯಿದೆ ಅಂತೇಳಿ ಅದು ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ಅಲ್ಲಿ ಸ್ಟ್ರಕ್ಕಾಗಿ ನಿಂತ್ಕೊಂಡ್ಬಿಡ್ತು. ಎಲ್ಲಿ ನಾನು ನಿಲ್ಲಿಸ್ಬೇಕು, ಬೇಕ್ರಿ ಬಂತು ನಾನು ನಿಲ್ಲಿಸ್ಬೇಕು ಅನ್ನೋಷ್ಟೊತ್ತಿಗೆ ಅದಕ್ಕೆ ಅದೇ ಆಫ್ ಆಯಿತು. ಅಯ್ಯೋ ಪೆಟ್ರೋಲ್ ಖಾಲಿಯಾಗಿರಬೇಕು ಮೋಸ್ಟ್ಲಿ ಅಂತ ಹೇಳ್ಬಿಟ್ಟು ನಾನೇನೋ ಬಾದಾಮಿ ಹಾಲು ಅಂತ ಕೇಳಿದೆ, ಅಲ್ಲಿ ಬೇಕ್ರಿಲಿ ಸಿಕ್ತು, ತಗೊಂಡು ಬಂದೆ. ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟೇ ಆಗಿಲ್ಲ. ಆಮೇಲೆ ಪೆಟ್ರೋಲ್ ಖಾಲಿಯಾಗಿರಬೇಕು ಅಂತ ತಿಳ್ಕೊಂಬಿಟ್ಟು ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ನಾನು ಕೇಳಿದ್ದಕ್ಕೆ ಅವರಂದ್ರೆ ಇಲ್ಲೇ ಇದೆ ಹೋಗ್ರಿ ಅಂತ. ಪೆಟ್ರೋಲ್ ತಂದು ಹಾಕಿ ನೋಡಿದ್ರು ಕೂಡ ಸ್ಟಾರ್ಟ್ ಆಗಲಿಲ್ಲ. ಆಮೇಲೆ ಏನಾಗಿದೆ ಅಂತ ಭಯ ಆಗ್ಬಿಡ್ತು ನನಗೆ. ಸುಮಾರು 7, 7:30 ಆಗ್ಬಿಟ್ಟಿತ್ತು. ಶಿರಾದಲ್ಲಿ 7:30 ಮೇಲೆ ಅಥವಾ 6 ಗಂಟೆ 6:30 ಮೇಲೆ ನಾನು ಯಾವತ್ತೂ ಒಬ್ಬಳೇ ಇರಲಿಲ್ಲ. ನನ್ನ ಮಗಳು ಕರ್ಕೊಂಡು ಎಲ್ಲೂ ಎಂದೂ ಇರಲಿಲ್ಲ. ಅಲ್ಲಿ ಇದು ನೋಡಿದರೆ ನನ್ನ ಮಗಳನ್ನ ಅಲ್ಲಿ ಮನೆ ಬಿಟ್ಬಿಟ್ಟು ನಾನು ಬಂದುಬಿಟ್ಟು ಅಲ್ಲಿ ಸೀದಾ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತ್ಕೊಂಡಂಗೆ ಆಗ್ಬಿಡ್ತು ನನಗೆ. ಆ ಥರ ಭಯ ಆಗ್ಬಿಡ್ತು ನನಗೆ, ಇದೇನಪ್ಪ ಹಿಂಗೆ ಅಂತ. ಪಾಪ ಅಲ್ಲೊಂದು ಇಬ್ಬರು ಮೂವರು ಪಾಪ ಏನಾಗಿದೆ ಗಾಡಿ ಅಂತ ನೋಡಿ ಪಾಪ ಜನ ಒಳ್ಳೆಯವರು ಜನಗಳು ಅಯ್ಯೋ ಯಾರೋ ಒಂದು ಇಬ್ಬರು ಮೂವರು ಬಂದು ಪಾಪ ಅಯ್ಯೋ ಯಾಕೆ ಗಾಡಿ ಸ್ಟಾರ್ಟ್ ಆಗ್ತಿಲ್ವ ಅಂತ ಸ್ಟಾರ್ಟ್ ಮಾಡಿಕೊಟ್ರು. ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗಲಿಲ್ಲ, ಸೆಲ್ಫ್ ಸ್ಟಾರ್ಟ್ ಸ್ಟಾರ್ಟೇ ಆಗಲಿಲ್ಲ. ಅದೇನಾಯಿತು ಅಂದರೆ ಕಿಕ್ಕರಲ್ಲಿ ಕಿಕ್ ಕೊಡಿದ್ರೂ ಕೂಡ ಸ್ಟಾರ್ಟ್ ಆಗ್ತಾಯಿಲ್ಲ, ಆ ಥರ ಆಗಿದೆ. ಬ್ಯಾಟ್ರಿ ಲೋ ಆಗಿದೆ ಅಂತೇನೋ ಹೇಳಿದರು, ಬ್ಯಾಟ್ರಿ ಲೋ ಆಗಿರಬೇಕು ಅದು ಅಂತೇಳಿ ಎಷ್ಟೋ ಹೊತ್ತಿಗೆ ಅದು ಸ್ಟಾರ್ಟ್ ಆಯಿತು ನನ್ನ ಗಾಡಿ. ಆಮೇಲೆ ಯಪ್ಪ ಪುಣ್ಯಕ್ಕೆ ಸ್ಟಾರ್ಟ್ ಆಯ್ತು. ನನಗೆ ಏನಪ್ಪ ಮಾಡೋದು ಭಗವಂತ, ಬಂದು ಗಾಡಿ ತಗೊಂಬಂದು ಮಧ್ಯದಾಗ ಸಿಕ್ಕಾಕೊಂಬಿಟ್ಟಿದ್ದೀನಿ. ಈಗ ನಾನು ಮನೆಗೆ ಹೋಗೋದು ಹೆಂಗೆ, ಗಾಡಿನಲ್ಲಿ ಬಿಟ್ಟು ಹೋಗೋದು, ಗಾಡಿನ ಹೆಂಗೆ ತೊಗೊಂಡು ಹೋಗೋದು ದೇವರೇ, ಇದೆಂಥ ಪರಿಸ್ಥಿತಿ ಆಯ್ತಪ್ಪ ಅಂತ ನಂಗೆ ತುಂಬ ಗಾಬರಿ ಆಗ್ಬಿಡ್ತು. 7, 7:30ಗೆ ನಾನು ಯಾಕಾದ್ರೂ ಬಂದೋ ದೇವರೇ ಅನ್ನೋ ಥರ ಫೀಲ್ ಆಗ್ಬಿಡ್ತು ನನಗೆ. ಆಮೇಲೆ ಅಷ್ಟೊತ್ತಿಗೆ ಪಾಪ ಹೆಂಗೋ ಪುಣ್ಯಾತ್ಮರು ಅವರಿಗೆ ದೇವರು ಚೆನ್ನಾಗಿಟ್ಟಿರಲಿ, ನನ್ನ ಗಾಡಿ ಸ್ಟಾರ್ಟ್ ಮಾಡಿಕೊಟ್ಟ ಪಾಪ ಹುಡುಗ. ತುಂಬ ಕಿಕ್ ಹೊಡೆದು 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 ಸ್ಟಾರ್ಟ್ ಮಾಡ್ದೆ ಪಾಪ. ಸ್ಟಾರ್ಟ್ ಆಯಿತು. ಆದಮೇಲೆ ನಾನು ಗಾಡಿನ ಎಲ್ಲೂ ನಿಲ್ಲಿಸಲಿಲ್ಲ, ಸೀದಾ ತಗೊಂಬಂದು ಗಾಡಿ ನಿಲ್ಲಿಸ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ಮತ್ತೆ ಕಿಕ್ ಹೊಡಿಬೇಕು, ಡಬಲ್ ಸ್ಟ್ಯಾಂಡ್ ಹಾಕಿ ಕಿಕ್ ಹೊಡಿಬೇಕು. ಹಂಗಾಗ್ಬಿಟ್ಟು ಸೀದಾ ಮನೆ ತಗ ತೊಗೊಂಡು ಬಂದೆ.
ಅದೊಂದು ಕೆಲಸ ಆಗೋಯಿತು. ಹಂಗಾಗಿ ಆ ಗಾಡಿನ ನೆಕ್ಸ್ಟ್ ಡೇಗೆ ನಾನು ಶೋರೂಮ್, ನಮ್ಮ ಮನೆ ಪಕ್ಕದ ಓಣಿಲೇ ಇದೆ ಶೋರೂಮು. ನನಗೆ ಅಕಸ್ಮಾತಾಗಿ ನನಗೆ ಮನೆ ಸಿಕ್ಕಿದ್ದು ನನ್ನ ಶೋರೂಮ್ ಏನಿದೆ, ನನ್ನ ಗಾಡಿ ತಗೊಂಡು ಶೋರೂಮ್ ಪಕ್ಕನೇ ಇತ್ತು. ಅಲ್ಲಿ ಗಾಡಿ ತಗೊಂಡು ಹೋದಾಗ ಪಾಪ ಅವರು ಅಲ್ಲಿ ಒಬ್ಬರು ಗಾಡಿನ ರಿಪೇರಿ ಮಾಡಿಕೊಡೋರು. ನನ್ನ ಗಾಡಿ ಯಾಕೆ ಈ ಥರ ಆಗಿದೆ ಗಾಡಿ ಅಂತ ತೋರಿಸಿದ್ನಲ್ವ, ಅವರು ಅಲ್ಲಿದ್ದಾರೆ ಅವರು ಮೆಕ್ಯಾನಿಕ್ಗಳು. ಅವ್ರಿಗೆ ಹೇಳಿದರೆ ಆವಾಗ ಐಡಿಯಾ ಬಂತು, ಒಂದು ಹಾಸಿಗೆನೂ ಮತ್ತು ಟಿವಿನೂ ಒಂದು ಮಿಷಿನು ಇಲ್ಲಿ ತಂದು ಹಾಕೊಳ್ಳೋಣ ಅಂತೇಳಿ. ಈಗ ಅವ್ರ ಹತ್ರ ನಾವು ತರಿಸ್ಕೋಬೇಕು. ಏನು ಈ ಮ್ಯಾಟ್ರನ್ನ ಏನು ಕೇಳಿದೆ ಅಂದರೆ, ಅಲ್ಲಿ ಯಾರೂ ಕೆಲಸದವ್ರು ಬಂದಿಲ್ಲ. ನಾನು ಹಳ್ಳಿಯಿಂದ ಹಾಕೊಂಬಂದಿದ್ದು ಏನಿದೆಯೋ ಜನಗಳು ಏನಿದ್ದಾರೆ ಅದು ನಮ್ಮೂರರೇ. ಅವರು ಹಾಕೊಂಡು ತಂದು ಕೊಟ್ಟರು, ತರೋ ಅಷ್ಟು ತಂದುಬಿಟ್ಟು ಒದ್ದಾಡಿದ್ರು ಅವರು ಕೂಡ. ಇಲ್ಲಿ ಹಾಕೊಂಡ್ ತಂದು ಕೊಡೋಕ್ಕಾಗಲ್ಲ, ಕ್ರಾಸಿಂಗ್ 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 ಇದೆ ನಿಮ್ಮ ಮನೆ, ಅದು ಬೀರು ಬರೋದಿಲ್ಲ, ಮಂಚ ಬರೋದಿಲ್ಲ, ತುಂಬ ಸ್ಟ್ರಬಲು. ಅಂದರೆ ಒಂದು ದಿನದ ಕೂಲಿನೂ ತಗೊಂಡು, ಇಬ್ಬರಾಳಿಗೆ ಒಂದೊಂದು ದಿನ ಕೂಲಿ ತಗೊಂಡು, ಆಟೋದನಿಗೆ 600 ರೂಪಾಯಿ ಅಂತ ಹೇಳ್ದ. ಅದು ಟಾಟಾ ಏಸಿ ಅವನ ಮೇಲೆ 200 ರೂಪಾಯಿ ಎಕ್ಸ್ಟ್ರಾ ತಗೊಂಡು ಕೂಡ ಒಂದು ಮಿಷಿನು, ಒಂದು ದೊಡ್ಡದು ಹಾಸಿಗೆ, ಒಂದು ಮಿಷಿನು, ಒಂದು ಹಾಸಿಗೆ, ಒಂದು TV ಅಲ್ಲೇ ಬಿಟ್ಟವನೆ. ತಂದು ಕೊಟ್ಟಿಲ್ಲ ಮನುಷ್ಯ, ಏನು ಬಿಟ್ಟವ್ರೆ, ಏನು ಮಾಡೋಕ್ಕಾಗುತ್ತೆ ಹಿಂಗೆಲ್ಲ ಮಾಡಿದರೆ. ದುಡ್ಡು ಎಕ್ಸ್ಟ್ರಾನು ಇಸ್ಕೊಂಡು ಫೋನ್ ಮಾಡಿ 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 ಸಾಕಾಯ್ತು. ಹಂಗಾಗ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಆ ಬೇಕಾದಂಥ ಮುಖ್ಯವಾದ ಐಟಮ್ಸೇ ನನ್ನ ಮನೆಗೆ ಬಂದು ಸೇರಿಲ್ಲ. ಮನೆ ಬೇರೆ ತುಂಬ ಸ್ವಲ್ಪ ಚಿಕ್ಕದು ಅಂಥದ್ರಾಗೆ ನಾನು ಒಂದು ಸಿಂಗಲ್ ಕಾಟು ಮತ್ತು ಇನ್ನೊಂದು TV stand ಅಂತಂದು ಇಲ್ಲಿ ಎಲ್ಲಿ ಇಟ್ಕೊಳ್ಳೋದು, ನಮಗೆ ಓಡಾಡೋಕೆ ಹಿಂಸೆ ಆಗಿಬಿಡುತ್ತೆ. ಸಾಲದಕ್ಕೆ ಓನರ್ ಆಂಟಿದು ಬೇರೆ ಸ್ವಲ್ಪ ಐಟಮ್ಸ್ ಇದೆ ಇಲ್ಲಿ, ಅಂದರೆ ಒಂದು TV, ಒಂದು ಬನಾನ ಚೇರ್ ಇದೆ ಅಷ್ಟೇ, ಅದೇನಿಲ್ಲ ಮನೆ ಒಳಗಡೆ. ಹಂಗಾಗ್ಬಿಟ್ಟು ಅದೊಂದಲ್ಲಿದೆ. ಅಲ್ಲಿ ಬೀಗ ಸರಿಯಾಗಿ ಹಾಕಿಲ್ಲ. ಬೀಗ ಸರಿಯಾಗಿ ಹಾಕಿಲ್ಲ ಅಂದರೆ ನಾನು ನಮ್ಮ ಹಳ್ಳಿ ಮನೆಯಲ್ಲಿ ಬೀಗ ಹಾಕಿಲ್ಲ ಅಂದರೆ ಡೋರ್ ಲಾಕ್ ಹಾಕಿದ್ದೀನಿ, ಕೀ ಹಾಕಿದ್ದೀನಿ, ಕಾಯಿ ಹಾಕಿಲ್ಲ. ಅದನ್ನು ಹಾಕೋಕೆ ಹೋಗಬೇಕು ನಾಳೆ ನಾಡ್ದ್ರಾಗೆ ಹೋಗ್ಬಿಟ್ಟು, ಕಾಯಿ ಇರುತ್ತಲ್ವ ಬೀಗದ ಕಾಯಿ, ಅದನ್ನು ಹಾಕ್ಬಿಟ್ಟು ಹಾಗೆ ಅದನ್ನು ವೀಡಿಯೋ ಮಾಡಿ ತಕ್ಕೊಂಡು ತಂದು ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಬಿದ್ದಿದೆ ಮನೆ ಅಂದರೆ. ಭಯಂಕರ ಆಗಿದೆ ಅದೊಂದು ಮನೆ, ಆ ಥರ ಬಿದ್ದಿದೆ. ಅದನ್ನು ಹೆಂಗೆ ರೆಡಿ ಮಾಡಿಸ್ಬೇಕು, ಯಾವಾಗ ರೆಡಿ ಮಾಡಿಸ್ಬೇಕು ನೋಡಬೇಕು. ಹಂಗಾಗಿ ಇಲ್ಲಿ ಬಂದಿರೋಂಥದ್ದು ಅನಿವಾರ್ಯವಾಗಿ ಬಂದಿರೋಂಥದ್ದು. ನಾನು ಇಲ್ಲಿ ಒಂದು ತಿಂಗ್ಳು ಮುಂಚೆ ನಾನು ಯೋಚನೆನೂ ಮಾಡಿರಲಿಲ್ಲ ನಾವು ಹಿಂಗೆ ಬರ್ತೀವಿ ಇರ್ತೀವಿ ಅನ್ನೋದು ನಮ್ಗೆ ಗೊತ್ತೂ ಇರಲಿಲ್ಲ. ಮನೆ ಬಿದ್ದಿದ್ದು ಸಲುವಾಗಿ ಬಂದಿಲ್ಲ. ನಾನಂತೂ 13 ವರ್ಷ, ಸುಮಾರು 13 ವರ್ಷ ಅಲ್ಲೇ ಇದ್ದಿದ್ದು. ನನಗೆ ಬೇರೆ ಮನೆಗೆ ಹೋಗ್ಬೇಕು ಅಂತ ಇಂಟೆನ್ಷನ್ ಇಲ್ಲ. ಎಷ್ಟೇ ಕಷ್ಟ ಅದು ಸ್ವಂತ ಮನೆ, ಬಾಡಿಗೆ ಬಂಕ ಕಟ್ಟೋದೇನಂತ ಅಲ್ಲೇ ಒದ್ದಾಡ್ತಾಯಿದ್ವಿ. ಈಗ ಆಯಿತು ಫ್ರೆಂಡ್ಸ್, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಮ್ಮ ಮನೆ ಯಾವ ಥರ ಬಿದ್ದಿದೆ ಅನ್ನೋದು ನಾನು ಕ್ಲಿಯರಾಗಿ ಒಂದು 10 ನಿಮಿಷ ತೆಗೆದಿದ್ದೀನಿ ಫ್ರೆಂಡ್ಸ್. ನಾನು ಗಾಬರಿ ಒಳಗೆ ಅದು ಯಾವ ಥರ ಅಂದರೆ ಕಡಪಕಲ್ಲು ಮೇಲೆ ಹಿಂಗೆ ಕುಂಡ್ರಿಸಿದ್ದಾರೆ ನಮ್ಮನೆ ಕಡಪಕಲ್ಲು ಹಿಂಗೆ, ಕಡಪಕಲ್ಲಿಂದು ಶೀಟು, RCCನೂ ಅಲ್ಲ ಶೀಟು ಅಲ್ಲ, ಕಡಪಕಲ್ಲು ಅಂತ ಹಾಕ್ತಾರೆ. ಆ ಕಡಪಕಲ್ಲು ಹಿಂಗೆ ಹಿಂಗೆ ಜೋಡಣಿಕೆ ಮಾಡಿರ್ತಾರಲ್ವ, ಮಧ್ಯಕ್ಕೆ ಸಿಮೆಂಟ್ ಹಾಕಿರ್ತಾರಲ್ಲ, ಆ ಕಡಪಕಲ್ಲು ಸಮೇತ ಹಿಂಗೆ ಬಿದ್ದುಬಿಟ್ಟವೆ. ಮಧ್ಯ ಹಾಕಿರೋ ಸಿಮೆಂಟಲ್ಲಿ ಹೋದು ಆ ಕಡಪಕಲ್ಲು ಸಮೇತ ಹಿಂಗೆ ಬಿದ್ದುಬಿಟ್ಟಿದ್ದಾವೆ. ನಾನು ಅಲ್ಲೊಂದು ಪುಟ್ಟಿ ಇತ್ತು, ತಗೊಂಡು ಬರೋಕ್ಕಂತ ಹೋಗಿದ್ದೀನಿ, ತಲೆಗೆ ಮೇಲೆ ಬಿದ್ದರೆ ಏನಪ್ಪ ಮಾಡೋದು ಭಗವಂತ ಅಂತೇಳಿ ಬಡ ಬಡ ಓಡೋಗಿ ಕ್ಯಾಮ್ರಾ ಹಿಡ್ಕೊಂಡೇನೆ ಬಡ ಬಡ ಓಡೋಗಿ ಆ ಗಾಬರಿ ಒಳಗೆ ಪುಟ್ಟಿನೂ ತಗೊಂಬಂದಿದ್ದೀನಿ. ಕ್ಯಾಮ್ರಾ ಆನ್ ಮಾಡಿಲ್ಲ, ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಕ್ಯಾಮ್ರಾ ಆನ್ ಮಾಡಿದ್ದೀನಿ, ಅದನ್ನು ರೆಡ್ ಬಟನ್ ಒತ್ತಿಲ್ಲ, ಹಾಗಾಗಿ ಮಿಸ್ ಆಗಿದೆ. ಅದು ಎಲ್ಲಿ ತಲೆ ಮೇಲೆ ಬಿದ್ದುಬಿಟ್ರೆ ಏನಪ್ಪ ಮಾಡೋದು, ಸ್ವಲ್ಪ ಸೌಂಡ್ ದಡ್ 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 ಅಂತ ಓಡಾಡ್ಬಿಟ್ಟು ಅದು ಬಿದ್ದೋಗ್ಬಿಡುತ್ತೆ, ನನ್ನ ತಲೆ ಮೇಲೆ ಎಲ್ಲಿ ಬೀಳುತ್ತೋ ಅಂತ ಹೇಳ್ಬಿಟ್ಟು ಹೆದರ್ಕೊಂಡು ನಾನು ಹಂಗೆ ಬಡ ಬಡ ಹೋಗಿ ಬಡ ಬಡ ಬಂದೀನಿ. ಅದು ಆನ್ ಮಾಡಿಲ್ಲ ರೆಡ್ ಬಟನ್, ಹಂಗಾಗಿ ಕ್ಲಿಪ್ಪಿಂಗ್ ಮಿಸ್ ಆಗಿದೆ.
ನೆಕ್ಸ್ಟ್ ಹೋದಾಗ ನಾನು ಮಿಸ್ ಮಾಡ್ದಂಗೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಬರ್ತೀನಿ. ಮತ್ತು ಬೀಗ ಹಾಕಬೇಕು, ಅಲ್ಲೊಂದು ಸ್ವಲ್ಪ ಐಟಮ್ಸ್ ಇದೆ, ಹೋಗಬೇಕು. ಓಕೆ ಫ್ರೆಂಡ್ಸ್, ನೀವು ಯಾರು ಕೂಡ ಯಾಕೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ನೋಡೋರು ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಮ್ಮ ವೀಡಿಯೋನ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ನಾನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನನ್ನಲ್ಲಿ ಏನಾದರೂ ಫಾಲ್ಟ್ ಇತ್ತು ಅಂದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ, ಅದನ್ನು ನಾನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಲೆಂತಿ ಆಗಿಬಿಡುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಕೂಡ ನಂಗೆ ಆಯಾಸ ಸುಸ್ತು ಕಂಪ್ಲೀಟ್ ಹೋಗಿಲ್ಲ, ನಂಗೆ ಇನ್ನೂ ಕೂಡ ತುಂಬ ಆಯಾಸ ಸುಸ್ತು ಇದೆ. ಇದೆಲ್ಲ ನನ್ನ ಮಗಳ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟಿದ್ದೀನಿ. ಅವಳೇ ಅಡುಗೆ ಮಾಡಬೇಕು, ಅವಳೇ ಎಲ್ಲದೂ ಅವಳೇ ಮಾಡ್ತಾಳೆ. ಇವಾಗ ಅವಳಿಗೆಲ್ಲ ಗೊತ್ತು, ಅವಳಿಗೆಲ್ಲ ಬರುತ್ತೆ ಅಡುಗೆ. ಮುಂಚೆ ಅದು ನಾನೆಲ್ಲ ಮಾಡ್ತಿದ್ದೆ, ಇವಾಗ ನಾನು ರೆಸ್ಟ್ ತೊಗೋಬೇಕು, ರೆಸ್ಟ್ ತಗೊಳ್ತೀನಿ. ನನ್ನ ಮಗಳಿಗೆ ಎಲ್ಲ ವಹಿಸ್ಬಿಟ್ಟಿದ್ದೀನಿ, ಅವಳಿಗೆಲ್ಲ ಅಡುಗೆ, ತಿಂಡಿ, ಊಟ, ಮನೆ ಮ್ಯಾನೇಜ್ ಎಲ್ಲ ಮಾಡೋಕ್ಕೆ ಬರುತ್ತೆ, ಅಷ್ಟನ್ನು ಅವಳು ಮಾಡ್ತಾಳೆ. ನನಗೂ ರೆಸ್ಟ್ ಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.